ಆ ಮೊದಲನೇ ಸ್ಥಾನ ಬಂದ್ಬಿಟ್ಟು 8ನೇದು. 8ನೇ ಮನೆ ಮೋಸ್ಟ್ ಡ್ರೆಡೆಡ್ ಸ್ಥಾನ. ಅದಾದಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು 6, ಅದಾದಮೇಲೆ 12ನೇ ಮನೆ ಸ್ಥಾನ, ಅದಾದಮೇಲೆ 4ನೇ ಮನೆ ಸ್ಥಾನ. ಈ 8ನೇ ಮನೆ ಹಾಗೆ 6ನೇ ಮನೆ, 12ನೇ ಮನೆ, 4ನೇ ಮನೆ, ಈ ಮನೆಗಳ ಕಾಂಬಿನೇಷನಲ್ಲಿ ನಮಗೆ ರಾಹುನಲ್ಲಿ, ಕೇತುನಲ್ಲಿ, ಮಂಗಳನಲ್ಲಿ ಬಂದರೆ ಅವ್ರಿಗೆ ಕ್ಯಾನ್ಸರ್ ಅಥವಾ ಕಿಡ್ನಿ ಫೇಲ್ಯೂರ್, ಹಾರ್ಟ್ ಅಟ್ಯಾಕ್ ಅಥವಾ ಘನಘೋರವಾಗಿರ್ತಕ್ಕಂಥ ಏನೇನು ಡೆಡ್ಲಿ ಇರ್ತಾವೋ ಅವೆಲ್ಲ, ನೀ ರಿಪ್ಲೇಸ್ಮೆಂಟು, ಕಾಲು ಕಟ್ಟಿಂಗು, ಎಲ್ಲ ಕಟ್ಟಿಂಗು ಈ ಮೂರು ಗ್ರಹ 4 6 8 12, 4 6 8 12 ಮೋಸ್ಟ್ ಇಂಪಾರ್ಟೆಂಟ್ ಇದು. ಅದರಲ್ಲಿ 8ನೇ ಮನೇಲಿ ಕೂತಿದ್ರೆ ಅಥವಾ 6ನೇ ಮನೇಲಿ ಕೂತಿದ್ರೆ ಅಥವಾ 12ನೇ ಮನೇಲಿ ಕೂತಿದ್ರೆ, 4ನೇ ಮನೇಲಿ ಕೂತಿದ್ರೆ ಈ ಗ್ರಹಗಳು ಅವ್ರಿಗೆ ಆಪ್ರೇಷನ್ಸು ಗ್ಯಾರಂಟಿ. ಯಾವುದೇ ಲಗ್ನ ಯಾವುದೇ ಇರ್ಬೋದು, ಆಪ್ರೇಷನ್ ಜೊತೆ ಕೀಮೋಥೆರಪಿ ಅನ್ಬೋದು, ಆ ಥೆರಪಿ ಅನ್ಬೋದು, ಯಾವ ಅಂಗಾಂಗಗಳಲ್ಲಿ ಬರುತ್ತೆ ಅದು ಸ್ವಲ್ಪ ಅಧ್ಯಯನದಿಂದ ಬರ್ತಕ್ಕಂಥದ್ದು. ಅದು ಮೇಷದಲ್ಲಿ ಬಂದರೆ ಆ ಅಂಗ, ವೃಷಭದಲ್ಲಿ ಬಂದರೆ ಇಲ್ಲಿ, ತುಲಾದಲ್ಲಿ ಬಂದರೆ ಈ ಅಂಗದಲ್ಲಿ ಸ್ವಲ್ಪ ಊನ, ಅದು ಸ್ವಲ್ಪ ಒಳಗಡೆ ಡೀಪಾಗಿ ಹೋಗ್ಬೋದು. ಕ್ಯೂರ್ ಇದೆಯಾ ಅನ್ನೋಕ್ಕೆ ಅದೇ ಗ್ರಹ ನಮಗೆ ಹೇಳುತ್ತೆ, ನಾನು ಕ್ಯೂರ್ ಕೊಡ್ತೀನೋ ಇಲ್ವೋ ಅಂತ. ಈ ರೀತಿ ವಿಶ್ಲೇಷಣೆ ನಾವು ಮಾಡ್ಕೋಬೋದು. ಮುಂಚೆನೇ ಒಂದು ಜಾತಕ ನೋಡಿ ಕ್ಯಾನ್ಸರ್ ಬರುತ್ತೋ ಇಲ್ವೋ ಅಂತ ಹೇಳ್ಬೋದು, ಮುಂಚೆನೇ ನೋಡಿ ಆಕ್ಸಿಡೆಂಟ್ ಆಗುತ್ತೋ ಇಲ್ವೋ ಅಂತ ಹೇಳ್ಬೋದು. ಆಕ್ಸಿಡೆಂಟ್ ಆಗೋರಿಗೆಲ್ಲ ಫಸ್ಟೇ ಬರೆದಿಟ್ಬಿಟ್ಟಿರುತ್ತೆ, ನೀವು ದುರ್ಮರಣ, ನೀವು ಎಲ್ಲರೂ ದುರ್ಮರಣ ಹೆಂಗೆ ಬೇಕಾದ್ರೂ ಆಗ್ಬೋದು. ಸುಮ್ಮ ಬಸ್ಸಲ್ಲಿ ಕೂತಿರ್ತೀರ, ಬೆಂಕಿ ಎತ್ಕೊಂಡಿತ್ತಲ್ಲ ಮೊನ್ನೆ, ಹಾಗೆ ಸುಮ್ಮನೆ ಟಿಟಿಲಿ ಕೂತಿರ್ತೀರ, ನಿನ್ನೆ ಯಾವುದೋ ಆಯಿತು, ಹೋಗಿ ಯಾವುದೋ ಒಂದು ಲಾರಿಗೆ ಹೊಡೆದ್ರು, ಎಲ್ಲ ಸತ್ರು, ದುರ್ಮರಣ ಬರೆದಿಟ್ಟಿರುತ್ತೆ.
ಇನ್ನೊಂದು ಇವತ್ತು ಅಪಘಾತ ಆಗಿದೆ ಆಂಧ್ರದಲ್ಲಿ.
ಇವತ್ತು ಇನ್ನೊಂದು ಆಯಿತಾ ಆಂಧ್ರದಲ್ಲಿ
40 ಜನ ಪ್ರಯಾಣ ಮಾಡ್ತಾ ಇದ್ದಂತಹ ಬಸ್ಸು ಉರುಳಿದೆ. ಸೊ ಎಷ್ಟು ಜನ ಹೋಗಿದ್ದಾರೆ ಅಂತ ಗೊತ್ತಿಲ್ಲ, ಇನ್ನಷ್ಟೇ ಮಾಹಿತಿ ಸಿಕ್ಕಬೇಕಿದೆ.
40 ಜನ. ಇದೆಲ್ಲ ರಾಹು ಮತ್ತು ಕೇತು ಮತ್ತು ಮಂಗಳ ಆ ಗ್ರಹದಲ್ಲಿ 4ನೇ ಮನೆ, 6ನೇ ಮನೆ, 8ನೇ ಮನೆ, 12ನೇ ಮನೆ ಸಾವು ತೋರಿಸಿರುತ್ತೆ. ದುರ್ಮರಣನೇ ಅದು, ನೋವಿಂದ ಸಾಯಬೇಕು, ಅದು ಕರ್ಮಫಲ, ಅದು ಏನು ಮಾಡೋಕ್ಕಾಗಲ್ಲ.
ಓಕೆ
ಆ ಕಾರಣದಿಂದನೇ ನಮ್ಮ ಶಾಸ್ತ್ರದಲ್ಲಿ ಕೆಲವರೆಲ್ಲ ಬೈತಾರಲ್ಲ, ಒಂದು 2 ನಿಮಿಷ ತೊಗೊಳ್ತೀನಿ.
ಓಕೆ.
ಕೆಲವರು ಬೈತಾರೆ ನನಗೆ, ಈ ಬೇರೆ ಬೇರೆ ಚಾನಲ್ಗಳು ಅಲ್ಲೆಲ್ಲ ನೋಡ್ತಾ ಇರ್ತೀನಿ, ರೀಲ್ಸ್ ಎಲ್ಲ ನೋಡ್ತಾ ಇರ್ತೀನಿ, ಮನುಸ್ಮೃತಿ ಮನುಸ್ಮೃತಿ ಅಂತ ಬೈತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮನುಸ್ಮೃತಿ ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಿದೆ ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ.
ಹ್ಞೂ
ವರ್ಣಾಶ್ರಮದ ಬಗ್ಗೆ ಮಾತಾಡ್ತಾರೆ, 4 ವರ್ಣಗಳು ಕೊಡ್ತು ಭೇದ ಮಾಡಿದ್ರು ಅಂತ, ಅದು ಬಿಟ್ಟಾಕಿ, ಆ ಡಿಬೇಟ್ ಬೇಡ. ಅದೇ ಮನುಸ್ಮೃತಿ ನಮಗೆ ವೇದಗಳನ್ನ ಕೊಟ್ಟಿದೆ. ಅದೇ ವೇದಗಳಲ್ಲಿ ಶಕ್ತಿಶಾಲಿಯಾಗಿರ್ತಕ್ಕಂಥ ಮಂತ್ರಗಳು ಕೊಟ್ಟಿದೆ. ಆ ಶಕ್ತಿಶಾಲಿಯಾಗಿರ್ತಕ್ಕಂಥ ಮಂತ್ರಗಳನ್ನು ಯಾರ್ಯಾರು ಪಠನೆ ಮಾಡಿದ್ದೀರಾ, ಈ ರೀತಿಯಾಗಿರ್ತಕ್ಕಂಥ ದುರ್ಮರಣದಿಂದ ದೂರ ಆಗಿದ್ದಾರೆ. ಅದರಲ್ಲಿ ವಿಶೇಷವಾಗಿ ತ್ರಯಂಬಕ ಮಂತ್ರ ಇರ್ಬೋದು.